ಯಾಕೋ ಅಣ್ಣ, ಮೊನ್ನೆ ನಿನಗ ಹೆಣ್ಮಕ್ಳು ಮೆಟ್ ಮೆಟ್ಲಿ ಹೊಡೆದಾರತ್ಲ ನಿನ್ಗ?
ಯಾರು ನನಗ?
ಹಾ.
ಗೊತ್ತಾಯ್ತಪ್ಪ, ನೋಡ್ ಬಿಟ್ಟಪ್ಪ ಬೀಜ.
ಸುಮ್ಮನೆ ಸುಮ್ಮನೆ ಅದು ಮತ್ತೆ ಹಂಗಿದ್ರೇನೆ ಜಾಸ್ತಿ ಇಲ್ಲ ವ್ಯಾಲ್ಯೂ. ಈಗ ನೋಡಿ, ನೀ ದಿನ ಸಾಲಿ ದಿನ ಬಿಡ್ಲಾರ ಹೋಗಿ, ನನಗೆ ಸರ್ ಯಾರು ಕೇಳ್ತಾನ? ಕೇಳಲ್ಲ. ಯಾವಾಗ ಒಂದ್ ದಿನ ಹೋಗು, ಅಪರೂಪ ಸಾಲಿ ಹೋಗು, ಏ ನಿಂದ್ರಿಸ್ ನಿನಗೆ ಯಾಕಲೇ ಸಾಲಿ ಯಾಕೆ ಬಂದಿಲ್ಲ ಅಂತ ಕೇಳ್ತಲ್ಲ, ಅವಾಗ ನಿನಗೆ ವ್ಯಾಲ್ಯೂ ಜಾಸ್ತಿ ಹಾಕದ.
ಕರೆ ಅಂತಾರಲ್ಲ ನಿನಗ.
ಸಾಲಿಗೆ ದಿನ ಹೋಗ್ಬಾರ್ದು, ಹೋಗ್ಲಿಕ್ಕೆ ವ್ಯಾಲ್ಯೂ ಜಾಸ್ತಿ. ಕೇಳ್ತಾನೆ ಸರ್, ದಿನ ಹೋದ್ರೆ ಕೇಳ್ತಾನೆ ಸರ್. ಎಲ್ಲ ಇಂಪಾರ್ಟೆಂಟ್ ಅಪ್ಪ ಅವೆಲ್ಲ.
ದೋಸ್ತ, ಮೊನ್ನೆ ಸಾಲ ಹುಡುಗಿಯರು ಬೈದ್ರತ್ತ ಇದಕ್ಕ ಕರಿ ಮುಗಿಸಿದೆ ಅಂದಿರತ್ತ.
ಹೌದಾ? ಮತ್ತ ಅವ ಹೆಂಗದ ನೋಡುವ, ಏನಲ್ಲ ಇವೆಲ್ಲ ಪ್ಯಾಂಟ್ಗೆ ನೋಡಮ್ಮ, ಎಲ್ಲ ಹಿಂಗೆ ಕರ್ದು ಎಲ್ಲ ಹಿಂಗೆಲ್ಲ ಹಾಕೋಬೇಕು ಫ್ಯಾಷನ್ ಇವು.
ಆರ್ ಚಡ್ಡಿ ಹಾಕೋಬೇಕಲ್ಲ.
ಹಾಂ, ಇವೆಲ್ಲ ಹಿಂಗೆ ಹಿಂಗೆಲ್ಲ ಲೂಸ್ ಬಿಡ್ಬೇಕು, ಇವೆಲ್ಲ ಟ್ರೆಂಡಿಂಗ್ ಇವೇ ಇರೋದು. ಇದಕ್ಕೆ ಹುಡುಗಿಯರು ಬರ್ತಾರೆ ಮಗನೇ.
ಏಟ್ ಕೊಟ್ಟಣ ಹಂಗೆ ಬಾರಿ ಐತಿ.
ಅದೆಲ್ಲ ಭಾಳ ರೇಟ.
ಚಪ್ಪಲ್ ಅಂತೂ ಬಾರಿ ಹಾಕೊಂಡೆಪ್ಪ ನೀನ್ರು ಸಾವ್ಕಾರ.
ಇವನು ಅವನಾಗ ಆ ಅಡ್ಸಿ ಮಗ ನೋಡು, ಮಣ್ಣಿ ಚಪ್ಪಲ್ ತೊಗೊಂಡಿನಿ ಸೌದಪ್ಪ ಅಂತ ಕೊಟ್ಟನ.
ಏ ಚಲೋ ತಗೋಬೇಕಿಲ್ಲ ಶಾಂಡಲ್.
ಏ ಚಲೋ ಒತ್ತ ಪ್ಯಾರ್ಯಾಗನ ಅಂತ ಹೇಳ್ತಾನ ನೋಡವ.
ಮೊದಲನೇ ಬಾರಿದಪ್ಪ ನಾನು ಶಾಂಡಲ್ ಕೊಟ್ಟ.
ಏನು ಮಾಡೋದೆಲ್ಲ, ಎಲ್ಲ ಈಗೆಲ್ಲ ಡೂಪ್ಲಿಕೇಟ್ ಮಾಲ್ ಬರ್ತಾವ. ಯಾವ ಫಿಗರ್ಗಳೇ ಬರ್ಲಿಕ್ಕೆ ಅಲ್ಲೇನು.
ಇಪ್ಪತ್ತನ ಆಯ್ತು ಕೂತಿರೋ ಬರ್ಲಿಲ್ಲ ಒಂದು. ಯಾವ್ದಾರ ಬರ್ತಿರ್ಬೇಕು ತಡಿ ಒಂದ್ ಸ್ವಲ್ಪ. ಅಣ್ಣ, ಮೊನ್ನೆ ಏನ ನಾಲ್ಕು ಮಂದಿ ಹೆಣ್ಮಕ್ಳು ಕಾಲ್ಮರ್ಲೆ ಹೊಡ್ಲಿರತ್ತ ನನಗ.
ಹಾಂ, ಅದ
ಯಾಕೆ ಅಣ್ಣ? ಏ ಹೇಳು ಅಣ್ಣ. ಏ ಅಣ್ಣ, ಏ ನಗಬೇಡ ಅಣ್ಣ ನೀ. ಏ ಹೇಳು ನೀ.
ಅದು ಮಣ್ಣು ಕೇಳದನವ ಹಂಗ ಹೊಡೆದ್ರಲ್ಲ ನಾನು ಆತ
ಭಾಳ ಡೇಂಜರ್ ಹೊಡಿದ್ರಪ್ಪ.
ಹಂಗ ಹೊಡೆದ್ರಂದಲ್ಲ ಚಪ್ಪಲ್ ಹರ್ಯಾಂಗ ಹೊಡೆದಪ್ಪ.
ಅಯ್ಯಪ್ಪ, ಚಪ್ಪಲ್ ಹರೆ ಓಡ್ಸಂದೇನ
ಯಪ್ಪ ಯಪ್ಪ ಬೇಡಪ್ಪ ಯಪ್ಪ, ಹಂಗಂದು ಹೊಡ್ಸೋಬಾರ್ದಲ್ಲಿ ಅನಾಹುತ ಹೊಡೆದ್ರಲ್ಲ ಅವರು.
ಯಾಕೆ? ಅಯ್ಯಪ್ಪ, ಹೊಡ್ಸಂದಿಕ್ ನಗತಿಯಲ್ಲ ಮರ ನೀ.
ಒಲ್ ಬಿಡು ಬಾ, ಸರಿ ಸರಿ ಅಲ್ಲಿ ಫೋನ್ ಬಿಡು, ಮತ್ತೆ ಆಮೇಲೆ ಹೇಳ್ತೀನಿ. ಸರಿ ಸರಿ ಕುಂದ್ರ ಕುಂದ್ರ, ಯಾರೋ ಬರ್ತಾರ ಕುಂದ್ರ. ಏ ಯಾರೋ ಬಂದ್ರಲ್ಲಿ.
ಹೌದಾ ಅಣ್ಣ?
ಪಪ್ಪ, ನಮ್ಮ ಮಮ್ಮಿ ಜೊತೆ ಇಲ್ಲೇ ಇರ್ಲ.
ಮಮ್ಮಿ ಜೊತೆ ಇಲ್ಲಿ ಹತ್ತೊಲೆ ಗಾಡಿ, ಒಂದ್ 5 ನಿಮಿಷ ಕೆಲಸ ಐತಿ, ಹೋಗಿ ಬರೋಣ. ಪಾರು, ಯಾವ ಮಂಗ್ಯನ ಮಗ ಬಂದ್ರು ಕನ್ನಡ ಹೊಟ್ಟೆ ಮಾತಾಡೋದಿಲ್ಲ ಏನ?
ಹಾ ರೀ. ಆಯ್ತ್ರಿ.
ಅವು ಮಾತಾಡ್ಸಿದ್ರು ಸ್ವಲ್ಪ ಹಿಂಗೆ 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 ಮಾಡೋದು.
ಹಾ.
ಯಾಕಂದ್ರ ಮಂದಿ ಭಾಳ ಸುಮಾರು ಅದಾರ ಇಲ್ಲಿ.
ಹಾ.
ನೀ ಕನ್ನಡ ಮಾತಾಡಿದ್ರೆ ನಿನ್ನಿಂದ ಬೆನ್ನ ಹತ್ತು ಬರ್ತಾರ, ಅಂತ ಜನ ಐತಿ. ಒಟ್ಟು ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಒಟ್ಟು ಯಾವ ಕನ್ನಡ ಮಾತಾಡಕ್ ಬಂದ ಮಾತಾಡೋದಿಲ್ಲ ಒಟ್ಟೆ. ಏನ ತೆಲುಗು ಮಾತಾಡಬೇಕು, ತೆಲುಗು.
ಮತ್ತೇನ್ ಮಾತಾಡ್ಲಿ? ತೆಲುಗು.
ಕನ್ನಡದಾಗ ಒಂದು ಭಾಷೆ ಮಾತಾಡ್ತಕ್ಕದಲ್ಲ, ನೀ ಕನ್ನಡದಾಗ ಮಾತಾಡ್ದಿ ಕಲಾಸ ನಿನ್ನಿಂದ ಚಾಲೂ ಆಕತಿ. ಅದಕ್ಕೆ ನಾನು 5 ನಿಮಿಷನಾಗ ಹೋಗಿ ಬರ್ತೀನಿ. ಏನ ದೌಡ್ ಬರ್ತಲ್ಲ, ನಾ ಹೇಳಕತ್ತೀನಿ ನೋಡು, ಅರ್ಥ ಮಾಡ್ಕೋ. ಏನ?
ಸರಿ, ಆಯ್ತ್ರಿ. ಹಾ ರೀ.
ಹಾ, ಒಟ್ಟೆ ಹಾ ಮಾತಾಡಬೇಕು.
ಕನ್ನಡ ಮಾತಾಡ್ಬಾರ್ದು, ತೆಲುಗು ಮಾತಾಡ್ಬೇಕು.
ಜಾಸ್ತಿ ಅವ್ರು ಏನ ಫೋರ್ಸ್ ಮಾತಾಡಕತ್ರ ನಿನ್ನ ಮಾತು ಅವ್ರಿಗೆ ಅರ್ಥ ಆಗಿರ್ಬಾರ್ದು ನೋಡ್. ಒಟ್ಟ ನೀ ಕಾಪಾಡ್ಕೊ, ನಾ ದೌಡ್ ಬರ್ತೀನಿ ಹೋಗಿ.
ಹಾ ರೀ, ಆಯ್ತ್ರಿ.
ಬಾಯ್.
ಬಾಯ್, ಸಾವಕಾಶ ಹೋಗ್ರಿ.
ದೌಡ್ ಬರ್ತೀನಿ ಹೋಗಿ.
ಬಾಯ್.
ಹೇ ಬಾರಿ ನೋಡ ಅಲ್ಲ, ಕೇಳೇ ಬಿಡ್ಲಿ ಹೋಗಿ.
ಹೊಡ್ಸೋ ಮತ್ತೆ.
ಎದು ಕುಡಿತಾರ?
ಮೊನ್ನೆ ಹೊಡಿರಲ್ಲ.
ನೀ ಬಂದ್ರಿ ಬರ್ರಿ ನನ್ನ ಜೊತೆ ಬರ್ರಿ.
ತಡು
ಓ ಮೇಡಮರ, ಇದು ಜಿಪ್ ಹಾಕೋರಿ ಬ್ಯಾಗಿನ ಸ್ವಲ್ಪ.
ನಂಗೆ ಗಂಡ ಹೇಳಿದ್ದೆ ಕರೆ, ಕನ್ನಡ ಮಾತಾಡಿದ್ರೆ ಇವ್ರು ನನ್ ಬೆನ್ ಬಿಡಂಗಿಲ್ಲ. ಅದಕ್ಕ ನಾ ತೆಲುಗುನೇ ಮಾತಾಡ್ತೀನಿ.
ಮೇಡಮರ, ಬ್ಯಾಗಿನ ಜಿಪ್ ಹಾಕೋರಿ ಸ್ವಲ್ಪ, ಓಪನ್ ಆಗೈತೆ ನೋಡ್ರಿ, ಏನ್ರಿ ಬಿದ್ದಿದ್ದಿತ್ತು ಹಿಂಗ್ ಜಿಪ್ ಹಾಕೋರಿ.
ಏನು ఎవరు?
ಹಾ.
ఎవరు నువ్వు?
ಏನಂತ?
ಗೊತ್ತಿಲ್ಲ ನನಗೂ, ಏನ್ ತಿಳಿಲಿ.
ಇದು ಬ್ಯಾಗಿನ ಜಿಪ್ ಹಾಕೋರಿ, ಓಪನ್ ಆಗೈತಿ.
ఏ సరు సరు సరు, ఏం కావాలి నీకు?
ಇದು ವಾತಾವರಣ ತಂಪು, ಫುಲ್ ಕೋಲ್ಡ್ ನೋಡ್ರಿ, ಗಾರಿ ಭಾರಿ ಅದ ನೋಡ್ರಿ, ಎಲ್ಲ ಮಸ್ತ್ ಐತಲ್ರಿ ಕ್ಲೈಮೇಟ್.
ನಮ್ಮ ಅಣ್ಣ ಮನೆ ಕರ್ಸಕತ್ತನ್ರಿ ಅಲ್ಲಿ.
నీకేమైనా పిచ్ ఉందా?
ಹಾ, ಇದು ಈ ಮನೆ ನಮ್ದೇ ಇದು. ಹಾ ರೀ.
నీకేమైనా పిచ్ పట్టిందా?
ಏನ್ರಿ?
పిచ్ పట్టిందా?
ತಲೇಕಿ.
ನೀವು ಹುಚ್ಚಳ ಮಗ ಆತ.
ಹೌದಾ? ಏನಂದ್ರಿ?
ఏంట్లేదు.
ಮತ್ ಮಾತಾಡ್ರಿ ನನ್ ಜೊತೆ. ಅದ ಬ್ಯಾಗಿಂದು ಜಿಪ್ ಸರಿಯಾಗಿ ಹಾಕೋರಿ, ಇಲ್ಲಿಕಂದ್ರೆ ಓಪನ್ ಆಯ್ತಾನ ಮತ್ತ ಸರಿ ಏನಾರ ತಗೋತಾರ. ಹಾಕೋರಿ, ಜಿಪ್ ಹಾಕೋರಿ, ಹಾಕೋರಿ.
Okay okay, thank you, thank you.
ಏನ್ರಿ?
Thanks ಅಂತ, thanks.
Thanks.
Thanks ಹತ್ಕೊಡ್ರಿ, thanks ಕೊಡ್ರಿ, thanks. ನೀವು Thanks ಕೊಡ್ರಿ.
వద్దు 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 వద్దు. ఓకే.
ಅಯ್ಯೋ, ಪುಟ್ ಬತ್ಕೋದಲ್ಲಿ ಕೈಯ. ಹಾ, ಅದೇ ರೀ. ಮತ್ತೆ ಈ ಕಡೆ ಒಬ್ಬರೇ ಬಂದಿರೇನ್ರಿ?
లేదు, నా మొగుడు వచ్చింది.
ಯಾರ್ರಿ?
నా మొగుడు.
ಅದು ಬೈಕ್ನಾಗ ಬಂದ್ರಲ್ಲ, ಅವ್ರು ಯಾರ್ರಿ?
My husband.
ನಿಮ್ಮ ಹಸ್ಬೆಂಡ್. ಹೋ, ಫಸ್ಟ್ ಏಡ್ ಎಲ್ಲ ಕತಾಮೆ ಅದೇ ಫಸ್ಟ್ ಏಡ್ ಎಲ್ಲ ಮುಗಿಸಿರಿ.
నీకేం సిగ్గులేదా?
ಮತ್ತೆ ಮದುವೆ ಯಾಕಂದ್ರೆ ಫಸ್ಟ್ ಏಡ್ ಏನ್ರಿ?
ನೀವು ಹುಚ್ಚಿಗಿಚ್ಚಾಗಿ ಏನತ್ತ?
కొంచెం మరి సిగ్గుందా?
ಏನಂತ ಮರಿ ಇವ್ರು?
ಏ ಗೊತ್ತಿಲ್ಲಪ್ಪ, ತಿಳಿಯಂಗಿಲ್ಲ.
ఏం అడుగుతున్నావు?
ಅದೇ ಫಸ್ಟ್ ನೈಟ ಮದುವೆ ಫಸ್ಟ್ ನೈಟ.
అదే నీకెందుకు?
ಮತ್ತೆ
నీకెందుకు చెప్పు.
ಚಪ್ಪಲ್ ಹೊಡಿಬೇಕತ್ತ ಫೋನ್ ನನಗ.
ಚಪ್ಪಲ್ ಹಾಕ್ಬಿಡಿ, ಚಪ್ಪಲ್ ಹೊಡಿಬೇಡ್ರಿ ನನಗ, ನಾ ಭಾಳ ಒಳ್ಳೆಯವ್ರಿ. ಇಲ್ಲಲ್ಲ, ಇಲ್ಲಿ ಬರ್ರಿ ಬರ್ರಿ, ನಮ್ಮ ಮನೆ ತೋರಿಸ್ತೀನಿ ಬರ್ರಿ ನಿಮ್ಗೆ, ಬರ್ರಿ ನಿಮ್ಗೆಲ್ಲ.
మూసుకొని ఉంటే. ఏ ఏ ఇడు అండి.
ಈಗ ಬರ್ರಿ ನಿಮ್ಗೆ ಕಣ ನಿಮ್ ಬರ್ರಿ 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 ಮೇಡಮ್ ಬರ್ರಿ.
ಬಾರೋ ಅಣ್ಣ ನೀ.
ಮಳೆ ಏನ್ ಬರತ್ತದ್ರಿ? ಹಾ, ಮಳೆ ಮಸ್ತ್ ಬರತ್ತದಿಲ್ಲ. ನೀವು ಏನ ತೋರಿಸ್ತೀನಿ ಬರ್ರಿ ನಿಮ್ಗೆ, ನಮ್ಮ ಮನಿ ಪನ್ನಿ ತೋರಿಸ್ತೀನಿ ಬರ್ರಿ. ನೀವು ಬನ್ನಿ, ಕೈ ಕೊಡ್ರಿ, ನಿಮ್ಮ ಕೈ ಕೊಡ್ರಿ, ನಿಮ್ಮ ಕೈ ಮೆತ್ತಗ ಬಾಲಿಶ್ ಮುಡ್ದಾಕ ಬರ್ರಿ.
ಐತ್ರಿ. ಇದು ಏನು ಅಣ್ಣ ಇಲ್ಲೇ ಇಲ್ಲ.
ఏ ఇడురా నువ్వు ఇడు.
ಏ ಬರ್ರಿ ಬರ್ರಿ.
ఎందుకు నాకు ఇలా సై పట్టుకొని వెళ్తున్నావు నువ్వు? నా మొగం చెప్పా అంటే చూడనిది ఎట్లా చేస్తాడు, కొడతాడు అట్లే. నీకు పోలీస్ కంప్లైంట్ ఇస్తాను నీకు.
ಏನತ್ಲೇ?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ ಕಾಲ್ ಕಾಲ್ ಬರ್ಲೇ
మీరు ముగ్గురిని అరెస్ట్ చేస్తాను తెలుసా నీకు?
ಅದು ಬಿಡ್ರಿ, ಇದು ಮನೆ ನಮ್ದೇ ರೀ.
ఏ నోరు మూయరా, నీది ఎంతరా నీది? నా పోలీస్ కంప్లైంట్ చేస్తాను చూడు ఇప్పుడు.
ಏ ಅಣ್ಣ, ನಾ ಒಂದಕ್ಕೆ ಹೋಗ್ಬಿಡ್ತೀನಪ್ಪ, ಒತ್ತರ ಬರ್ತೀನಿ.
ಏ ಬಾರ್ಲೇ.
ಏ ಏನು ಹೋಮರವ?
ఏ నీదేంరా, నీదేమి ఇంత ఉండవు, ఏం నీది?
ಏ ಏನು ಹೇಳಕತ್ತೀರಿ ನಂಗೆ ಒಂದು ತಿಳಿಯಲಿ ಆಗ್ಯಾವ್ರಿ.
అల్లే కొడతాను చూడు నీకు,
ಅವ್ರ ಏನ್ ಹೇಳತ್ತಾರ ಗೊತ್ತನ? ನಿನಕಿಂತ ಎಷ್ಟು ಸ್ಮಾರ್ಟ್ ನಾನೇ ಅಂತ ಹೇಳ್ತಾರ ಅವ್ರು.
ಹೌದ್ರಿ,
కొడతాను చూడు అట్లే. పోలీస్ కంప్లైంట్ ఇస్తాను నీ పేరు మీద.
ಸ್ಮಾರ್ಟ್ ನಾನೇದೇನ್ರಿ.
ಹೊಡಿತಾರ ಹೋಮರ.
వెళ్ళు ఫస్ట్.
ಹಾ,
ఏ నువ్వెవరా, నువ్వెవరు?
ಏನ ಊಟ ಮಾಡಿ ಬಂದೇನ್ರಿ ಮನೆಗೆ?
ఏ నువ్వు ఎవరు ఎంత మాట్లాడుతున్నావు? నా మొగుని చెప్తాను చూడు ఇప్పుడు.
ನಾನ ಸ್ಮಾರ್ಟ್, ನಾ ಪೇರ್ನಲ್ಲಿ ಹಚ್ಚತ್ತೀನಿ ದಿನ ಮಾರಿಗೆ.
పోలీస్ కంప్లైంట్ ఇస్తుందా?
ಪೊಲೀಸ್ ಹತ್ತ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಜೈಲ್ ಹಾಕಿ ಬರುತ್ತೆ.
ఉండు, కాల్ చేస్తాను పోలీసుకు, లేకుంటే నా మొగుని కాల్ చేస్తాను ఉండు.
ಅಪ್ಪ ಫೋನ್ ಹಚ್ಚಾಕತ್ತಾರ
ಏನ್ರಿ ಕಾಲ್ ಯಾರಿಗ್ರಿ?
ಫೋನ್ ಹಚ್ತಾರ ಪೊಲೀಸರಿಗೆ.
ಪೊಲೀಸರಿಗೆ? ಮೇಡಮ್, ಅದೆಲ್ಲ ಮಾಡ್ಬಾರ್ದ್ರಿ. ಜೀಪ್ ಹಾಕೋರಿ ನೀವು, ಮತ್ತೆ ಜೀಪ್ ಹಾಕೋರಿ, ಜೀಪ್ ಹಾಕೋರಿ.
కానీ ఇడు ఇడు, నువ్వు ఫస్ట్ ఇడు.
ನೀವು ಫೋನ್ ಇಡ್ರಿ.
ఎందుకు నాకు ఇంత టార్చర్ పెడుతున్నావు?
ಎಷ್ಟು ಟಾರ್ಚರ್ ಕೊಡಕತ್ತೆ ಹುಚ್ಚ ಮಗನ ಹಾಕತ್ತ.
ಬ್ಯಾಗ್ ಇಡ್ರಿ, ಫೋನ್ ಬ್ಯಾಗ್ ಇಡ್ರಿ, ಮಳೆ ಬರತ್ತ ತೋಯ್ತದ.
నువ్వు ఇట్లే ఇది చేస్తే నన్ను కంప్లైంట్ చేస్తాను పోలీసుకు. ఉండు,
ಇಡ್ರಿ ಇದ್ರ ಫೋನ್ ಇಡ್ರಿ, ಫೋನ್ ಇಡ್ರಿ, ಇಡ್ರಿ.
ಬ್ಯಾಡ್ರಿ.
ಇದ್ರ ಜಿಪ್ ಹಾಕೋಬೇಕ್ರಿ, ಹಿಂಗ್ ಜಿಪ್ ಹಾಕೋರಿ.
కానీ వెళ్ళు వెళ్ళు వెళ్ళు,
ನೀವು ಹೋಗ್ರಿ, ನೀವು ಹೋಗ್ರಿ, ಹೋಗ್ತೀವಿ, ನೀವು ಹೋಗ್ರಿ.
నువ్వు వెళ్ళు ఫస్ట్, వెళ్ళు.
ನಡೀಪ ಹೋಮ.
ಏನ್ ಮರನಿ,
ಯವ್ವಾ, ಈ ಹಾಟನ್ ಮಕ್ಳು ನಾ ಕನ್ನಡ ಮಾತಾಡಿದ್ರ ನನ್ ಬೆನ್ನೆ ಬಿಡ್ತಿರ್ಲಿಲ್ಲ ಇವ್ರು. ತೆಲುಗು ಮಾತಾಡಿನಂತಂದ್ ಸುಮ್ ಬಿಟ್ಟಾರ ಅವ್ರು. ಈ ಹಾಟಗಳು ನನ್ ಹಿಂದ ಬೆನ್ನ ಹತ್ತಿದ್ರು. ನಾ ಏನಾರು ಕನ್ನಡ ಮಾತಾಡ್ಲಿಲ್ಲ ಅಂದ್ರ ಅಷ್ಟೇ, ಇವ್ರ ನನ್ ತಿಂದ ಇದು ಮಾಡ್ಬಿಡ್ತಿದ್ರು. ಇವ್ರಿನ್ನ ಎಷ್ಟೊತ್ತಾಯ್ತು ಬರನಲ್ಲಾಗಿರ್ಲ?
ಮೇಡಮ್ರ, ಇಲ್ಲೇ ನಿಂತಾರ ನೋಡಿದ್ರ ಮಳ್ಯಾಗ.
అమ్మో,
ಆ ಬ್ಯಾಗ್ ಜಿಪ್ ಹಾಕ್ರಿ, ಓಪನ್ ಆಗೈತೆ ನೋಡ್ರಿ ಇದು.
నీకేం రా ప్రాబ్లము?
ಅದು ಜಿಪ್ ಓಪನ್,
మళ్ళీ ఇక్కడ వస్తే అంతే చూడు, నా మొగుని చెప్తాను ఇను అని చెప్తున్నాను, లేకుంటే పోలీస్ కంప్లైంట్ చేస్తాను నేను.
ಈ ಜಿಪ್ ಹಾಕ್ರಿ. ಇದು ಬ್ಯಾಗಿನ ಜಿಪ್ ಹಾಕ್ರಿ ಇದನ್ನ.
నీకేం రా ప్రాబ్లము?
ಅಲ್ಲ, ಜಿಪ್ ಓಪನ್ ಆಗಿ, ಅಲ್ಲ ಜಿಪ್ ಓಪನ್,
నీకేం రా ప్రాబ్లము? అట్లే కొడతాను చూడు నీకు ఒకటి.
ಬ್ಯಾಗಿನ ಜಿಪ್ ಓಪನ್ ಆಗಿತ್ತಲ್ರಿ, ಮತ್ತೆ ಯಾರು ಏನಾರ ತಗೊಂಡಾರ ಅನ್ನೋದು.
ఏ వేస్తున్నాను నీకేమి, నా మొగుని కాల్ చేస్తాను చూడు, చెప్తున్నా నీకు. మళ్ళీ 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 అడుగుతున్నావు,
ಅಲ್ಲಿ ನೋಡು, ಇವ್ರು ಬ್ಯಾಗಿನ ಜಿಪ್ ಹಾಕೊಂಡ್
ನೀ ಏನ್ ಹೇಳಕತ್ತಿ, ಅವ್ರ ಏನ್ ಹೇಳಕತ್ತಾರ?
ನನಗೇನು ಅರ್ಥ ಆಗತ್ತೆ ಅವ್ರ ಭಾಷೆ.
ಅದೇ ಹೇಳ್ತಾರ.
నీకు మళ్ళీ మళ్ళీ అడుగుతున్నాను, ఎందుకు నా వెనక వస్తున్నావు?
ಇದು ಸೀರೆ ಬೇರೆ ಐತೆ ನೋಡ್ರಿ. ಅಲ್ಲ, ಸೀರೆ ಮಸ್ತ್ ನೋಡಲ್ಲ ಇದು ಹಾಕೊಂಡ್ ಫಸ್ಟ್ ನಾ ಮಸ್ತ್ ಆಗತ್ತೆ ನೋಡ್ರಿ ಸೀರೆ ಇದು.
మూసుకొని ఫోను. ఉండ్రా, నా పోలీస్ కంప్లైంట్ చేస్తాను ఉండు,
ಅಲ್ಲ
ವಾ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರತ
ಓ ಮೇಡಮ್, ಏನ್ರಿ ಮತ್ತೆ?
కంప్లైంట్ చేస్తాను.
ಏ ಬಿಡ್ಬಿಡ್ರಿ, ಬಿಡ್ಬಿಡ್ರಿ.
నువ్వు ఇట్లా ఇడిస్తే ఇడస్తలేదు.
ಏ ಇಲ್ ಬಿಡ್ರಿ. ಏ
సరే ఎక్కడ ఉంది నా మొబైల్?
ನೋಡು ಅಣ್ಣ, Police complaint.
ಏ ಮೇಡಮ್, ಬ್ಯಾಡ್ರಿ, ಜಿಪ್ ಹಾಕ್ರಿ, ಜಿಪ್ ಹಾಕ್ರಿ.
ఉండు, పోలీస్ కంప్లైంట్ చేస్తాను. ఏ ఉండు, ఎందుకు నాకు టార్చర్ పెడుతున్నావు?
ಇಲ್ಲ, ಬ್ಯಾಗ್ ಜಿಪ್ ಹಾಕ್ರಿ, ಬ್ಯಾಗ್ ಜಿಪ್ ಹಾಕ್ರಿ ಮೇಡಮ್ರ. ಏ ಆ ಬ್ಯಾಗ್ ಓಪನ್ ಮಾಡ್ರಿ ಮೇಡಮ್ರ, ಬ್ಯಾಗ್ ಹಾಕೋರಿ ಅದು.
ఉండు, ఫోన్ చేస్తాను.
ಏ ನಿಮ್ಗೆ ಗೊತ್ತಾಗಲ್ಲ, ಹಾಕೋರಿ ಮೇಡಮ್ರ.
ఉండు, నాకు కాల్ చేస్తాను.
ನೀ ಹಾಕೋರಿ, ನಾ ಹಾಕ್ತೀನಿ ಸರ್, ನಿಮ್ಗೆ ಗೊತ್ತಾಗಲ್ಲ. ನೀ ಜಿಪ್ ಹಾಕೋರಿ ಮೇಡಮ್ರ, ಈ ಜಿಪ್ ಹಾಕೋ, ಜಿಪ್ ಹಾಕೋರಿ.
ఇడు ఇడు అని చెప్తున్నా నీకు. రీ
ಏ ಅಣ್ಣ,
ಏಯ್ ಪಾರು,
ಇಲ್ರಿ, ಅವರು ಪಾಪ ಇಲ್ಲಿ ಅಡ್ರೆಸ್ ಕೇಳತ್ತಿದಾರೆ, ಅಡ್ರೆಸ್ ಹೇಗೆ ಕೊಡತ್ತೀನಿ ಕೇಳಲ್ಲ ಅಲ್ಲ.
ಯಾರಿವ?
ಯಾರೇನ್ರಿ ಅಗಳಿಂದ ಬೆನ್ ಹತ್ತೇರಿ ಅವ್ರು, ಒಟ್ಟ ಬಿಡಲಾಗೇರಿ.
ಇಲ್ರಿ ಅಕ್ಕಾರ ಏನೋ ಗೊತ್ತಾಗಲಾಗೈತ್ರಿ, ಅದಕ್ಕ ಹೇಳ್ಕೊಟ್ಟೆ. ಅಕ್ಕಾರ ನಿಮ್ಗೆ ದಾರಿ ಹಿಂಗ್ ಹಿಂಗ್ ಹೋಗಿ ಹಿಂಗ್ ಹೊಂಡ್ರಿ ಅಕ್ಕಾರ, ಅದೇ ಬರೀ ಬರ್ತಾರೆ ಊರ್ರಿ.
ಇಟ್ಟೋತನ ಮನಿ ತೋರಿಸ್ತೀನಿ, ಅದು ನಂದು ಇದು ನಂದು ಆಸ್ತಿ ನಂದು ಅಂತಂದ್ ಹೇಳಾತನ.
ಇಲ್ರಿ ಅಣ್ಣ, ಇಲ್ಲ ಅಕ್ಕಾರ. ಹಾ ರೀ.
ಸ್ವಲ್ಪ ಕೇಳು, ಒದರಬೇಡ.
ಏ ಇಲ್ರಿ,
ವಡ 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 ಹೆಂಗ್ ಪರಿಚಯವ?
ಹೇಳಾತೀನ್ರಿ, ಅವ ನಂಗ್ ಪರಿಚಯ ಇಲ್ರಿ.
ಅಕ್ಕ.
ಹಾ.
ಸುಮ್ನೆ ಆ ಕಡೆ ಬರ ಹತ್ತಿದಾರಿ. ನೀವು ತೆಲುಗು ಒಳಗ್ ಮಾತಾಡಂದ್ರಿ, ನಾ ತೆಲುಗು ಒಳಗೆ ಮಾತಾಡ್ದೆ ಇಲ್ರಿ. ಅಲ್ಲಿ ಮನಿ ಕರೆ ಕರ್ಕೊಂಡ್ ಹೋಗೇನ್ರಿ. ಕರ್ಕೊಂಡ್ ಹೋಗಿದ್ದು ನನ್ ಮನಿ, ಇದು ನಂದ್ ಹೊಲ ಅಂತಂದ್ ಹೇಳಾತನ್ರಿ. ಹೇಳಾತೇನ್ರಿ, ನನ್ಗೊಂದ್ ಮಗ ಅದನ, ನನ್ ಗಂಡ ಅದನ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನೋಡ ಅಂತ ಅಂದ್ರುನು ಬಿಡಲಾಗೇನ್ರಿ.
ಏ ಅಕ್ಕ, ಹಂಗ
ಮತ್ ಹೇಳ್ತೇನ್ರಿ, ಇವ ಚೋಟ ಹೇಳ್ಕೊಡಾತನ್ರಿ, ನಿನ್ ಬಾ ದೊಡ್ಡ ಮನಿ ಅದ್, ನಮ್ದು ಹಂಗ ಬಿಲ್ಡಿಂಗ್ ಕಟ್ಟಾಕತ್ತೀವ ಅಂತ ಹೇಳ್ತಾನ್ರಿ ಇವ.
ಎಲ್ಲಾ ಕೀಡ ಪೂಟ ಮೆಣಸಿನಕಾಯಿ. ಆ ಯಾರಿವ ನಿಮ್ಮ ಅಣ್ಣ?
ಅಣ್ಣ.
ಆ
ಅಕ್ಕ, ಅದು ಜೀಪ್ ಓಪನ್ ಆಗಿತ್ರಿ ಅಣ್ಣ.
ಪಾರು ಕರಿ ಹೇಳ್ತಿ, ನಿನ್ ಪರಿಚಯ ಇಲ್ಲ,
ರೀ ಕರೇದು ರೀ, ಇವ ಯಾರಂತ
ಓಡು ಓಡ
ನಿನ್ ಪರಿಚಯ
ಗೊತ್ತೇ ಇಲ್ರಿ ನಂಗ.
ಓಡ ಓಡ.
ಇಲ್ಲ. ಏ ಹಿಡ್ದ ಹಿಡ್ದ, ಏ ತಡಿ ಹೋಲಿ.
ಹಿಡ್ಕೋರಿ, ಹೊಂಟರಿ ಹೊಂಟರಿ ರೀ, ಹಿಡೀರಿ ಹಿಡೀರಿ, ಬಿಡ್ಬೇಡ್ರಿ ಅವ್ನ, ಹಿಡೀರಿ ಹಿಡೀರಿ.
ಅವು ಎಂತಿಂತ ಮಂಗ್ಯಾನ ಮಕ್ಕಳು ಗಂಟು ಬರ್ತಾರೆ ಯಾರಿಗ್ ಗೊತ್ತು. ಪಾರು ನೋಡ್ದಿಲ್ಲ, ನಾ ಏನ್ ಹೇಳಿದ್ದೆ?
ಹಾ ರೀ. ಹೌದ್ರಿ, ಸತ್ಯನೇ ಹೇಳಿದ್ರಿ.
ಸತ್ಯ ಹೇಳಿದ್ನಿಲ್ಲ ನಾ? ಕನ್ನಡ ಬೇಡ, ತೆಲುಗು ಮಾತಾಡ. ನಮ್ ಕನ್ನಡ ಬಂದ್ರು ಏನೈತಲ್ಲ, ಇಂಥವ್ರ ಜೋಡಿ ತೆಲುಗು ಮಾತಾಡ್ತಿ ಅದಕ್ಕೆ ಹೇಳಿದ್ದೆ.
ತೆಲುಗು ಮಾತಾಡಿದ್ರು ಬಿಡಲಾಗಿದ್ರಿ ಅವ್ರ.
ಇಂಥವ್ರೆಲ್ಲ
ಅಲ್ಲಿ ಕರ್ಕೊಂಡ್ ಹೋಗಿ ಮನಿ ತೋರ್ಸ ಹತ್ತಿದ್ರ, ಹೊಲ ತೋರ್ಸ ಹತ್ತಿದ್ರ. ಮತ್ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನ ನಾನು, ನೀವು ಬರನ ಬಿಟ್ರಿ ಅವ್ರು.
ಅದೇ ಪಾರು, ಈ ಬಟ್ಟಿ ಉಗುಳೈತಿ, ಬಟ್ಟಿಗೆ ತೋರ್ಸು ಜನ ಐತಿ. ಈ ಸದ್ ನೋಡು, ನೀ ತೆಲುಗು ಮಾತಾಡಿದ ನಿನ್ ಬಿಟ್ನ. ಅದೇ ತರ ಪ್ರಪಂಚ ಒಳಗ ಎಲ್ಲಾರು ಏನೈತಲ್ಲ ತಲಿ ಕೆಡ್ಸೋರಿ ಅದಾರ. ಅದಕ್ಕ ನಾವೇನ್ ಮಾಡೋದು? ಪ್ಲೇಟ್ ಚೇಂಜ್ ಮಾಡೋದು. ನಮ್ಮ ಭಾಷೆ ಕನ್ನಡ. ನಾವು ಮುಂದಿನ ಏನ ಮಂದಿಗೆ ತೆಲುಗು ಮಾತಾಡಿ ಅವ್ರ ಒಟ್ಟು ಮಾಡ ಮಾಡಿ ಹಕ್ಲಾಸ್ ಬಿಡೋದು. ಅರ್ಥ ಐತಿಲ್ಲ ಈಗ?
ಆಯ್ತ್ರಿ, ಅರ್ಥ ಆಯ್ತ್ರಿ.
ಅದಕ್ಕ ಪ್ರಪಂಚ ಹಂಗೈತಿ ನೋಡ್ಕೊಂಡು ಏನ ನಿಮ್ಮಂತ ಚಂದನ್ ಏನೈತಲ್ಲ ಹುಡುಗಿಯರಿಗೆ ಮಂದಿ ಮಳ ಮಾಡ್ತಾರ. ಅದಕ್ಕ ಅವ್ರಿಗೆ ಕರೆಕ್ಟ್ ಆಗಿರ್ಬೇಕು. ಬಾ ಹೋಗೋಣ, ಬಾ ಬಾ, ಗಾಡಿ ಎಲ್ಲೈತಿ ಬಾ.
ಆಯ್ತ್ ನಡ್ರಿ ಹೋಗುನ್. ಹಾ ರೀ.